ಕಳೆದ ಎರಡು ಮೂರು ತಿಂಗಳಿಂದ ನಾವು ಈ ಒಂದು ಇಂಥದ್ದೊಂದು ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ನಮ್ಮ ಸಂಘದಲ್ಲಿ ವ್ಯಕ್ತವಾಗಿತ್ತು. ಅದನ್ನು ನಾನು ಮೊನ್ನೆ ಶಾಸಕರಲ್ಲಿ ವಿನಂತಿ ಮಾಡಿಕೊಂಡಿದ್ದೆ, ಈಗ ಒಂದು ಮಾಡಬೇಕು ಅಂತಿದ್ದೀವಿ ಸರ್, ತಾವು ಯಾವಾಗ ಟೈಮ್ ಕೊಡ್ತಿರೋ ನೋಡಿ ಮಾಡೋಣ ಅಂತೇಳಿ. ಅದಕ್ಕೆ ಶಾಸಕರು ಹೇಳಿದ್ರು, ಇಲ್ಲ ನೀವು ಬರೀ ನೌಕರರ ಮಕ್ಕಳು ಮಾಡ್ಕೊಂಡ್ರೆ ತಪ್ಪಾಗ್ತದೆ, ನಾನು ಎಲ್ಲರಿಗೂ ಮಾಡಬೇಕಾಗ್ತದೆ ಅಂತ ಹೇಳಿದ್ರು. ನಾವು ಒಂದಷ್ಟು ಪ್ರಯತ್ನ ಪಟ್ವಿ, ಒಟ್ಟು ತಾಂತ್ರಿಕವಾಗಿ ಸದ್ಯಕ್ಕೆ ಎಲ್ರಿಗೂ ಮಾಡಲಿಕ್ಕೆ, ಇಡೀ ತಾಲೂಕಲ್ಲಿ ಯಾರ್ಯಾರು ಪ್ರತಿಭೆ ಇದ್ದಾರೋ ಎಲ್ಲರನ್ನೂ ಸೇರಿಸಿ ಮಾಡಬೇಕು ಅನ್ನೋದು ಸಾಹೇಬರ ಅಭಿಲಾಷೆ. ಹೀಗೆ ಒಂದಷ್ಟು ಜನ ಮಾತ್ರ ಒಂದು ಸಮುದಾಯನ, ಈಗ ನೌಕರರ ಸಮುದಾಯ ಅಥವಾ ಬೇರೆ ಸಮುದಾಯ, ಸಮುದಾಯ ಮಟ್ಟದಲ್ಲಿ ಮಾಡೋದಲ್ಲ, ಎಲ್ರಿಗೂ ಮಾಡಬೇಕು ಅನ್ನೋದು ಅವರ ಅಭಿಲಾಷೆ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ಅದನ್ನ ಸಾಕಾರಗೊಳಿಸ್ತಕ್ಕಂಥ ಅವರ ನೇತೃತ್ವದಲ್ಲಿ ಸಂಘದ ಸಹಭಾಗಿತ್ವದಲ್ಲಿ ಅದನ್ನ ಸಾಕಾರಗೊಳಿಸ್ತಕ್ಕಂಥ ಕೆಲಸವನ್ನು ಖಂಡಿತ ಮಾಡೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪ್ರತಿಭೆಯನ್ನ ಹೊರಹೊಮ್ಮಿರ್ತಕ್ಕಂಥ ಮಕ್ಕಳಿಗೆ ನನ್ನ ಮಾತಿಷ್ಟೇ. ತಾವೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ಪ್ರತಿಭಾವಂತರಿದ್ದೀರಿ, ಅದಕ್ಕೋಸ್ಕರನೇ ತಾವು ಉತ್ತಮ ಅಂಕಗಳನ್ನು ತಗೊಂಡಿದ್ದೀರಿ. ಈಗ ಎಸ್ ಎಲ್ ಸಿ ಪಾಸ್ ಆಗಿರ್ತಕ್ಕಂಥವ್ರು ಪಿ ಯು ಸಿ ಜಾಯ್ನ್ ಆಗಿರ್ತೀರಿ, ಪಿ ಯು ಸಿ ಒಳ್ಳೆ ಮಾರ್ಕ್ಸ್ ತಗೊಂಡಿರುವಂಥವ್ರು ವಿವಿಧ ಕೋರ್ಸ್ಗಳಿಗೆ ನಿಮ್ಮ ಕೋರ್ಸ್ಗಳಿಗೆ ಜಾಯ್ನ್ ಆಗಿದ್ದೀರಿ. ಮುಂದಿನ ಏನು ನಿಮ್ಮ ಘಟ್ಟ ಇದೆ ತುಂಬ ಇಂಪಾರ್ಟೆಂಟ್ ಇದೆ. ಒಂದು ಐದು ವರ್ಷ ಅಥವಾ ಒಂದು ನಾಲ್ಕು ವರ್ಷ, ಆ ಘಟ್ಟದಲ್ಲಿ ತಾವೆಲ್ಲ ಏನು ಶ್ರಮ ಹಾಕ್ತೀರಿ, ಶ್ರದ್ಧೆ ಹಾಕ್ತೀರಿ, ಅವೆಲ್ಲವೂ ಕೂಡ ನಿಮ್ಮ ಇಡೀ ಜೀವನವನ್ನು ರೂಪಿಸ್ತವೆ. ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಿ ಭಾಳ ಈ ಹಿಂದಿನ ದಿನಗಳಲ್ಲಿ ನಮಗೆ ಒಂದು ಶಾಲೆಯಲ್ಲಿ ಫಸ್ಟ್ ಕ್ಲಾಸ್ ಅಂದರೆ ಒಂದು ಬರ್ತಿತ್ತು, ಒಂದು ಕಾಲೇಜ್ ಅಂದರೆ ಒಬ್ಬರು ಇಬ್ಬರು ಫಸ್ಟ್ ಕ್ಲಾಸ್ ಬರ್ತಿದ್ವಿ, ಒಂದು ಮೂರು ಜನ ಸೆಕೆಂಡ್ ಕ್ಲಾಸು, ಇನ್ನು ಉಳಿದವ್ರು ಒಂದಿಬ್ಬರು ಪಾಸು, ಫೇಲ್ ಆಗೋರೇ ಜಾಸ್ತಿ. ಟೋಟಲ್ ಒಂದು ಇಪ್ಪತ್ತೈದು ಜನ ಇದ್ರೆ ಫೇಲ್ ಆಗೋರೇ ಜಾಸ್ತಿ ಅಲ್ವಾ? ಕಳೆದ ಒಂದು ಹತ್ತು ವರ್ಷ ಹಿಂದಿನ ಅಂಕಿಅಂಶಗಳು ನೀವು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಹೀಗಾಗಿಲ್ಲ. ಈಗ ಇಲ್ಲೇ ನಮ್ಮ ಸರ್ಕಾರಿ ನೌಕರರು ಎಷ್ಟು ಜನ ಇದ್ದೀವಿ? ಒಂದು ಎರಡು ಸಾವಿರ ಜನ ಇದ್ದೀವಿ. ಆ ಎರಡು ಸಾವಿರ ಜನದಲ್ಲೇ ನಮ್ಗೆ ಅರವತ್ತೆರಡು ಮಕ್ಕಳು ಸಿಕ್ಕಿದ್ದೀವಿ ಅರ್ಜಿ ಹಾಕಿರೋರು. ಸೊ ಇನ್ನೂ ನೀವು ಸಮುದಾಯವನ್ನು ಸಂಪೂರ್ಣವಾಗಿ ತಗೊಂಡ್ರೆ ಅದರ ಮಟ್ಟ ಜಾಸ್ತಿ ಇರುತ್ತೆ. ಅಂದರೆ ಸ್ಪರ್ಧೆ ಸ್ಪರ್ಧಾತ್ಮಕತೆ ತುಂಬ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿಗೆ ಸ್ವಲ್ಪ ಬದಿಗೊತ್ತಬೇಕಾಗತ್ತೆ ಇನ್ನೊಂದು ನಾಲ್ಕೈದು ವರ್ಷ ಮಕ್ಕಳೇ. ಅದು ಈ ಒಂದು ವಯಸ್ಸೇನಿದೆ ಇದು ತುಂಬ ಚಂಚಲವಾದ ವಯಸ್ಸು. ನಿಮ್ಮ ಈ ಒಂದು ಹದಿಹರೆಯ ಏನಿದೆ ಚಂಚಲವಾದ ವಯಸ್ಸು. ಈ ವಯಸ್ಸಲ್ಲಿ ಆಸೆ ಆಕಾಂಕ್ಷೆಗಳು ಮೂಡೋದು ಸಹಜ, ಆಕರ್ಷಣೆಗೊಳಗಾಗೋದು ಸಹಜ. ನೀವು ಈಗ ಆ ಆಸೆ ಆಕಾಂಕ್ಷೆಗಳಿಗೆ ಆಕರ್ಷಣೆಗಳಿಗೆ ಸ್ವಲ್ಪ ತಡೆ ಒಡ್ಡಿದ್ರೆ, ನೀವೊಂದಷ್ಟು ಅದಕ್ಕೆ ಬೆನ್ನು ತೋರಿಸಿದ್ರೆ, ಒಂದು ಐದು ವರ್ಷ ಆದಮೇಲೆ ನಿಮ್ಮ ಎಲ್ಲ ಆಕಾಂಕ್ಷೆಗಳು, ಉದ್ದೇಶಗಳು, ಆಶೋತ್ತರಗಳು ಖಂಡಿತವಾಗ್ಲೂ ಈಡೇರ್ತವೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಒಂದಷ್ಟು ತ್ಯಾಗಗಳನ್ನು ಮಾಡಬೇಕಾಗತ್ತೆ.
ಬಹಳ ಕಷ್ಟಪಟ್ಟಿರ್ತಾರೆ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಎದುರಿಗೆ ನಿಮ್ಮ ಪಕ್ಕದಲ್ಲಿ ಕೂತಿದ್ದಾರೆ, ತುಂಬ ಕಷ್ಟಪಟ್ಟು ನಿಮಗೆಲ್ಲ ಎಜುಕೇಷನ್ ಕೊಡಿಸ್ತಾರೆ. ಆಲ್ಮೋಸ್ಟ್ ನಾನು ಸಾಹೇಬ್ರಿಗೆ ಹೇಳ್ತಿದ್ದೆ, ಮ್ಯಾಕ್ಸಿಮಮ್ ಇದರಲ್ಲಿ ತೊಂಬತ್ತು ಪರ್ಸೆಂಟ್ ಶಿಕ್ಷಕರ ಮಕ್ಕಳೇ ಇದ್ದಾರೆ ಸರ್ ಅಂತೇಳಿ. ಸೊ ತಾವೆಲ್ಲರೂ ಕೂಡ ಏನು ಬಹಳ ಉನ್ನತ ಹುದ್ದೆ ಅಲ್ಲ, ಬಹಳ ಸಂಪಾದನೆ ಮಾಡುವಂಥ ಹುದ್ದೆಗಳೇನಲ್ಲ. ಅವರು ಅವರ ಕೂಡಿಟ್ಟ ಹಣವನ್ನು ಈಗ ತಾವು ಕೆಲವರೆಲ್ಲ ಮೆಡಿಕಲ್ ಸೇರ್ಕೊಂಡಿರ್ತೀರಿ, ಇಂಜಿನಿಯರಿಂಗ್ ಸೇರ್ಕೊಂಡಿರ್ತೀರಿ, ಬೇರೆ ಬೇರೆ ಪ್ರೊಫೆಷನಲ್ ಕೋರ್ಸಿಗೆ ಸೇರ್ಕೊಂಡಿರ್ತೀರಿ. ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ಮಕ್ಕಳು, ಎಸ್ ಎಲ್ ಸಿ ಮಕ್ಕಳು ಕೂಡ ಈಗ ಒಂದು ಎಕ್ಸ್ಪರ್ಟ್ ಸ್ಕೂಲಿಗೆ ಸೇರಿಸ್ಬೇಕಂದ್ರೆ ಒಂದು ಎರಡು ವರ್ಷಕ್ಕೆ ಎಂಟರಿಂದ ಒಂಬತ್ತು ಲಕ್ಷ ಫೀಸ್ ಆಗ್ತದೆ. ಅವರ ಇಡೀ ವರ್ಷದ ಸಂಬಳ ನಿಮ್ಗೆ ಐದಾರು ಲಕ್ಷ ಇರುತ್ತೆ. ಸೊ ಆ ಎಲ್ಲ ಅವರು ಆ ಒಂದು ಅವರ ಇಡೀ ಏನು ದುಡಿಮೆಯನ್ನ ನಿಮಗೆ ಇನ್ವೆಸ್ಟ್ ಮಾಡ್ತಿರ್ತಾರೆ. ಆ ನಿಟ್ಟಿನಲ್ಲಿ ತಾವು ಯಾವುದೇ ಕಾರಣಕ್ಕೆ ಈ ಮೊಬೈಲ್ ಆಕರ್ಷಣೆಗೋ ಅಥವಾ ಯಾವುದಾದ್ರೂ ಬೇರೆ ರೀತಿಯಾದಂತಹ ಆಕರ್ಷಣೆಗಳಿಗೋ ದಯವಿಟ್ಟು ಒಳಗಾಗಬೇಡಿ. ನಿಮ್ಮ ಓದನ್ನು ಕಂಟಿನ್ಯೂ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನಕ್ಕೆ ಜೀವನ ರೂಪಿಸ್ಕೊಳ್ಬೋದು. ಮತ್ತು ನಿಮ್ಮ ಹೆತ್ತವರಿಗೆ ಮುಂದಿನ ದಿನಗಳಲ್ಲಿ ನೀವು ಹೆತ್ತವರ ಕನಸನ್ನು ಈಡೇರಿಸಿದ್ರೆ ನಿಮ್ಮ ಅವರು ಅಷ್ಟೇ, ಅವರೇನೇ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನೀವು ನಿಮ್ಮ ಕನಸನ್ನು ಈಡೇರಿಸ್ಕೊಂಡ್ರೆ ಸಾಕು, ಅವ್ರಿಗೆ ಖುಷಿ ಇರುತ್ತೆ. ನಿಮ್ಮ ಬದುಕನ್ನು ಕಟ್ಕೊಂಡ್ರೆ ಸಾಕು, ಅವರಿಗೆ ಖುಷಿ ಇರುತ್ತೆ. ಅದನ್ನು ತಾವು ಮಾಡಿದ್ರೆ ನಾವು ಇವತ್ತು ತಮಗೇನು ಕರೆದು ಒಂದು ಸಣ್ಣ ಪುಟ ಏನು ಒಂದು ಪ್ರೋತ್ಸಾಹವನ್ನು ಮಾಡ್ತಾ ಇದ್ದೀವಿ, ಅದಕ್ಕೊಂದು ಅರ್ಥ ಸಿಗ್ತದೆ. ಈ ಕಾರ್ಯಕ್ರಮಕ್ಕೂ ಒಂದು ಅರ್ಥಪೂರ್ಣ ಸಿ ಅರ್ಥಪೂರ್ಣತೆ ಸಿಗ್ತದೆ. ಮತ್ತು ಈ ಸಭೆಯಲ್ಲಿ ಅತ್ಯಂತ ಏನು ಯಾವಾಗಲೂ ಕೂಡ ತುಂಬ ಬ್ಯುಸಿ ಇರತಕ್ಕಂಥ, ರಾಜ್ಯದಲ್ಲೇ ತುಂಬ ಅತ್ಯಂತ ಕ್ರಿಯಾಶೀಲಾತ್ಮಕ ರಾಜಕಾರಣಿಗಳು ನಮ್ಮ ಸಾಹೇಬರು. ಅವರು ತಮಗೆ ಒಂದು ಸಮಯನ ಕೊಟ್ಟು ಇಲ್ಲೊಂದು ಗಂಟೆ ತಮ್ಮ ಜೊತೆ ಕಳೀಲಿಕ್ಕೆ ಬಂದಿದ್ದಾರೆ. ತಮ್ಮೊಂದಿಗೆ ತಮ್ಮೊಂದಿಗೆ ಒಂದಷ್ಟು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವರಿಗೆ ಅವ್ರ ಮಾತುಗಳನ್ನ ಕೇಳಿ ತಾವೆಲ್ಲ ಬಹಳ ಅನುಭವವುಳ್ಳವಂಥವ್ರು. ಅವ್ರ ಮಾತುಗಳನ್ನ ಕೇಳಿ ತಾವೆಲ್ಲ ಮುಂದಿನ ಬದುಕನ್ನು ಕಟ್ಕೊಳ್ಬೇಕು ಅನ್ನೋ ಮಾತನ್ನು ಹೇಳ್ತಾ, ಮತ್ತು ಈ ಕಾರ್ಯಕ್ರಮ ರೂಪುಗೊಳ್ಳಲಿಕ್ಕೆ ಸಹಕರಿಸಿದಂಥ ನಮ್ಮ ಸಂಘದ ಎಲ್ರಿಗೂ ಕೂಡ ನಾನು ಮತ್ತು ಎಲ್ಲ ಸರ್ಕಾರಿ ನೌಕರರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ತಮಗೆ ವಿಶೇಷವಾಗಿ ನನ್ನ ಅಭಿನಂದನೆ. ಯಾಕೆಂದರೆ ತಾವೆಲ್ಲರೂ ಕೂಡ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರೋ ತಮಗೆಲ್ಲರೂ ಕೂಡ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೇನೆ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.